ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಚಂದ್ರಪ್ಪ. ನನಗೆ ಮೂವತ್ತೆಂಟು ವರ್ಷ. ನನ್ನ ಹೆಂಡತಿ ಹೆಸರು ಪವಿತ್ರ. ಅವಳ ಜೊತೆ ವಿಜಯಪುರದ ಪಕ್ಕದ ಹಳ್ಳಿಯಲ್ಲಿ ವಾಸವಾಗಿದ್ದೇನೆ. ನಮ್ಮ ಪಕ್ಕದ ಮನೆಯಲ್ಲಿ ಗಿರಿಜವ್ವ ಎಂಬ ಹೆಂಗಸು ಇದ್ದಳು. ಅವಳೇ ನಮ್ಮ ಕಥೆಯ ನಾಯಕಿ. ಅವಳ ಜೊತೆ ಸಂಭವಿಸಿದ ಒಂದು ಘಟನೆ ಕುರಿತು ನಿಮಗೆ ಹೇಳುತ್ತೇನೆ. ಹಳ್ಳಿಯ ಹತ್ತಿರವೇ ನಮ್ಮ ಹೊಲವಿತ್ತು. ನಾನು ಮತ್ತು ಪವಿತ್ರ ದಿನನಿತ್ಯ ಹೊಲದಲ್ಲಿ ದುಡಿಯುತ್ತಿದ್ದೆವು. ನಾವು ಮದುವೆಯಾಗಿ ಎಂಟು ವರ್ಷ ಕಳೆದಿದ್ದೆವು. ನಮಗೆ ಮಕ್ಕಳು ಆಗಿರಲಿಲ್ಲ. ಹಳ್ಳಿಯ ಬದುಕು ಸುಖವಾಗಿಯೇ ಇತ್ತು. ನಾವು ಸಂತೋಷದಿಂದ ಸಾಗುತ್ತಿದ್ದೆವು. ವಾರಕ್ಕೊಮ್ಮೆ ಖುಷಿಯಿಂದ ಕಾಲ ಕಳೆಯುತ್ತಿದ್ದೆವು. ಪ್ರತಿದಿನ ಹೊಲದಲ್ಲಿ ದುಡಿಯಲು ಹೋಗಿ ಬೇವಿನ ಮರದ ಕೆಳಗೆ ಕುಳಿತು ದಣಿವು ತೀರಿಸುತ್ತಿದ್ದೆವು. ಆ ಜೀವನ ಸುಂದರವಾಗಿತ್ತು. ಒಂದಿನ ನಾನು ಹೆಂಡತಿಯೊಂದಿಗೆ ಮರದ ಕೆಳಗೆ ಮಲಗಿದ್ದೆನು. ನಾನು ಹೇಳಿದೆ, ದೇವರು ನಮಗೆ ಮಕ್ಕಳನ್ನು ನೀಡುತ್ತಿಲ್ಲ. ಆಕೆ ಎಂದಳು, ನಮಗೆ ಮಕ್ಕಳಿಲ್ಲದರೂ ಬದುಕಿನ ಪ್ರತಿಕ್ಷಣ ಸುಖ ಅನುಭವಿಸಬಹುದು. ಪವಿತ್ರ ಸಂತೋಷದಿಂದ ಬಾಳುತ್ತಿದ್ದಳು. ನಾನು ಒಪ್ಪಿಕೊಂಡೆನು. ಆ ವೇಳೆಗೆ ಹಿಂದಿನಿಂದ ಶಬ್ದವಾಯಿತು. ಪವಿತ್ರ ತಕ್ಷಣ ಸೆರಗು ಸರಿಮಾಡಿಕೊಂಡಳು. ಹಿಂತಿರುಗಿ ನೋಡಿದರೆ ಪಕ್ಕದ ಮನೆಯ ಗಿರಿಜವ್ವ ಬರುತ್ತಿದ್ದಳು. ನಾನು ಕೇಳಿದೆ, ಗಿರಿಜವ್ವ, ನಮ್ಮ ಹೊಲದ ಕಡೆ ಏಕೆ ಬಂದಿದ್ದೀಯಾ? ಆಕೆ ಮೇಕೆ ಮೇಯಿಸಲು ಬಂದಿದ್ದೆ ಎಂದಳು. ಆಕೆ ಹೇಳಿದಳು, ನಮ್ಮ ಮಾತುಗಳನ್ನು ಕೇಳುತ್ತಿದ್ದೆ, ನೀವು ಮಕ್ಕಳ ಬಗ್ಗೆ ಮಾತನಾಡುತ್ತಾ ಇದ್ದೀರಿ ಎಂದಳು. ನಾವು ಸುಮ್ಮನಾದೆವು. ನಂತರ ನಾನು ಕೇಳಿದೆ, ನಿನ್ನ ಗಂಡ ಎಲ್ಲಿದ್ದಾನೆ? ಆಕೆ ಹೇಳಿದಳು, ಅವನು ಮಂಗಳೂರಿಗೆ ಮಗಳ ಮನೆಗೆ ಹೋದಿದ್ದಾನೆ ಎಂದಳು. ಅವನು ಇಪ್ಪತ್ತು ಮೈನಸ್ ಇಪ್ಪತ್ತೈದು ದಿನ ಇರಲಿದ್ದಾನೆ ಅಂದಳು. ಆಗ ಪವಿತ್ರ ಹೇಳಿದಳು, ಹಾಗಾದರೆ ನೀನು ರಾತ್ರಿ ನಮ್ಮ ಮನೆಯಲ್ಲಿ ಬಂದು ಅಡುಗೆ ಮಾಡು. ಆಕೆ ಉತ್ತರಿಸಿದಳು, ಇಲ್ಲ, ನಾನು ನನ್ನ ಮನೆಯಲ್ಲಿ ಮಾಡ್ತೇನೆ, ಏನು ತೊಂದರೆ ಇಲ್ಲ ಅಂದಳು. ನಾನು ಗಿರಿಜವ್ವಗೆ ಹೇಳಿದರು, ಸುಮ್ಮನೆ ಅವಳ ಮಾತು ಕೇಳು. ಆಕೆ ಸ್ವಲ್ಪ ಯೋಚಿಸಿ, ಆಯ್ತು, ನೋಡಿ ಬರುವೆ ಎಂದಳು. ನಾವು ಆ ದಿನ ಕೆಲಸ ಮುಗಿಸಿ ಮನೆಗೆ ಹೋದೆವು. ಆದರೆ ರಾತ್ರಿ ಒಂಬತ್ತು ಆದರೂ ಗಿರಿಜವ್ವ ಬಾರದಳು. ಪವಿತ್ರ ಕಿಟಕಿಯಿಂದ ಕರೆದಳು, ಆದರೆ ಪ್ರತಿಕ್ರಿಯೆ ಇರಲಿಲ್ಲ. ಕೊನೆಗೆ ನಾನು ಅವಳ ಮನೆಗೆ ಹೋದೆ. ಹಳೆಯ ಕಟ್ಟಿ ಮನೆಯಾಗಿತ್ತು, ದೊಡ್ಡ ಬಾಗಿಲು ಇತ್ತು. ನಾನು ಬಾಗಿಲು ಒಡೆದಂತೆ ತಳ್ಳಿದಾಗ ಒಳಗಿನ ಕೊಂಡಿ ಸಡಿಲವಾಯಿತು. ಒಳಗೆ ಹೋದೆ. ಅವಳು ಅಡುಗೆಯಲ್ಲಿ ಇತ್ತು. ಕೈಯಲ್ಲಿ ಬ್ರಷ್ ಹಿಡಿದಿದ್ದಳು. ನಾನು ಬಾಗಿಲಿನ ಸಂಧಿ ಮೂಲಕ ನೋಡಿ ಒಂಟಿತನ ಅನುಭವಿಸಿದೆ. ಹಠಾತ್ ನನ್ನ ಕಾಲು ಜಾರಿ ಬಾಗಿಲು ತೆರೆದು ಹೋಯಿತು. ಅವಳು ನೇರವಾಗಿ ನನ್ನನ್ನು ನೋಡಿ ಹೃದಯ ಕುಡಿದಂತಾಯಿತು. ನಾನು ಏನೂ ಮಾತನಾಡದೆ ವಾಪಸ್ ಬಂದು ಟಿವಿ ನೋಡಲು ಕುಳಿತುಕೊಂಡೆ. ಪವಿತ್ರ ಕೇಳಿದಳು, ಏನಾಯ್ತು ಎಂದು. ನಾನು ಹೇಳಿದೆ, ಬರ್ತಾಳೆ ಕೆಲವೇ ಹೊತ್ತಿನಲ್ಲಿ ಅಂದೆ. ಹತ್ತು ನಿಮಿಷದ ನಂತರ ಗಿರಿಜವ್ವ ಬಂದು ನಕ್ಕಳು. ಅವಳು ಮಾತಾಡದೆ ನಕ್ಕಳು ಮಾತ್ರ. ಒಳಗೆ ಹೋದೆ. ನನಗೆ ಅವಳು ನಗಿದ್ದೇಕೆ ಎಂಬುದು ಅರ್ಥವಾಗಲಿಲ್ಲ. ರಾತ್ರಿ ಊಟ ಮಾಡಿದೆವು. ಆದರೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಧೈರ್ಯ ಇರಲಿಲ್ಲ. ಊಟದ ಬಳಿಕ ಗಿರಿಜವ್ವ ಹೋದೆ. ನನಗೆ ಆ ರಾತ್ರಿ ನಿದ್ದೆ ಬರಲಿಲ್ಲ. ಪವಿತ್ರ ನನ್ನನ್ನು ಸಮಾಧಾನಪಡಿಸಿದಳು.
ನಾನು ಹೇಳಿದೆ, ಹಾಗೇನೂ ಇಲ್ಲ, ಮಲಗಿದೆವು. ಆದರೆ ಗಾಯವಾದಂತೆ ಆ ಘಟನೆ ನನ್ನ ಮನಸ್ಸಿನಲ್ಲಿ ಉಳಿಯಿತು. ನಾನು ಮೊದಲು ಇನ್ನಾರನ್ನೂ ಹೀಗೆ ನೋಡಿರಲಿಲ್ಲ. ಆ ಘಟನೆಯ ನಂತರ ಗಿರಿಜವ್ವ ಬಗ್ಗೆ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಮೂಡತೊಡಗಿದವು. ಅವಳು ನಮ್ಮ ಮನೆಗೆ ಅಡುಗೆ ಮಾಡಲು ಬಂದಾಗ ನನಗೆ ಮತ್ತೆ ನೆನಪಾಗುತ್ತಿತ್ತು. ಅವಳು ಅಡುಗೆ ಮಾಡಿ ಊಟ ಮಾಡಿ ಹೋಗುತ್ತಿದ್ದಳು, ಆದರೆ ಆಕೆಯ ಎಲ್ಲವೂ ನೆನಪಾಗುತ್ತಿತ್ತು. ನನ್ನ ಹೆಂಡತಿ ಕೆಲವೊಮ್ಮೆ ಸಕ್ಕರೆ, ಚಹಾ ಪುಡಿ ತೆಗೆದುಕೋ ಅಂತ ಹೇಳುತ್ತಿದ್ದಳು. ನಾನು ಗಿರಿಜವ್ವ ಮನೆಗೆ ಹೋಗುತ್ತಿದ್ದೆ, ಆದರೆ ಮುಜುಗರದಿಂದ ಮಾತಾಡದೆ ವಾಪಸ್ ಬರುವೆ. ನನ್ನೊಳಗೆ ಉತ್ಸಾಹ ಮತ್ತು ಭಯ ಎರಡೂ ಇತ್ತು. ಗಿರಿಜವ್ವ ಮಾತ್ರ ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುವಳು. ಹೀಗೆ ಒಂದು ವಾರ ಕಳೆದಿತು. ಒಂದು ದಿನ ಪವಿತ್ರ ಆರೋಗ್ಯ ಕೆಡಿತು. ಆ ಸಮಯದಲ್ಲಿ ಗಿರಿಜವ್ವ ನಮ್ಮ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಳು. ಅವಳು ದೈನಂದಿನ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಒಂದು ದಿನ ಬೆಳಿಗ್ಗೆ ನಾನು ಹೊಲಕ್ಕೆ ಹೋದಾಗ ಪವಿತ್ರ ಮನೆಯಲ್ಲಿ ಇದ್ದಳು. ಹನ್ನೊಂದು ಮೂವತ್ತಕ್ಕೆ ಗಿರಿಜವ್ವ ಮೇಕೆಗಳನ್ನು ಮೇಯಿಸಲು ಹೊಲದ ಕಡೆ ಬಂದು ನನ್ನ ಹತ್ತಿರ ಕುಳಿತಳು. ಆಕೆ ಹೇಳಿದಳು, ಅಂದು ನೀನು ಮಾಡಿದುದು ಸರಿಯಲ್ಲ. ನಾನು ಮೌನವಹಿಸಿದ್ದೆ. ಅವಳು ಹೇಳಿದಳು, ನನ್ನ ಗಂಡ ಬಹಳ ವರ್ಷಗಳಿಂದ ದೂರ. ನನಗೂ ಬೇಕೆಂದು ಅನಿಸುತ್ತಿದೆ. ಆದರೆ ಏನು ಮಾಡೋದು? ಅದಕ್ಕಾಗಿ ಹೀಗೆ ಆಗಿಬಿಟ್ಟಿತು. ನಾನು ಒಪ್ಪಿಕೊಂಡೆ. ಏನು ಮಾಡಬೇಕು ತಿಳಿಯದೆ ಕುಳಿತುಕೊಂಡೆ. ಅವಳು ಕೇಳಿದಳು, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಧೈರ್ಯ ಇಲ್ಲವಾ? ನಾನು ಇಲ್ಲ ಅಂತ ಹೇಳಿದೆ. ಅವಳು ಮುಂದುವರಿಸಿದಳು, ನಾವು ಒಂದೇ ಮನೆಯಲ್ಲಿ ಊಟ ಮಾಡುತ್ತೇವೆ, ಬೇರೆ ಬೇರೆ ಅಲ್ಲ. ನಾನು ತಲೆಯಾಡಿಸಿ ಹೌದು ಎಂದೆ. ಅವಳು ಹೇಳಿದಳು, ನಿನ್ನಿಂದ ಸಹಾಯ ಬೇಕಿದೆ, ನಾನಿನ್ನ ಮೇಲೆ ಮನಸ್ಸಿಟ್ಟಿದ್ದೇನೆ. ಯಾರಿಗೂ ಹೇಳಬೇಡ, ನನಗೆ ಅರ್ಥವಾಯಿತು. ನಾನು ಅವಳಿಗೆ ಕೇಳಿದೆ, ಮುಂದೆ ಹೋಗು, ಹಳೆಯ ಮನೆಯ ಬಳಿ ನಿನ್ನನ್ನು ಕಾಯ್ತೀನಿ ಎಂದು. ಅವಳು ಸಮ್ಮತಿಸಿದಳು. ಮೇಕೆಗಳನ್ನು ಜೊತೆಗೆ ತೆಗೆದುಕೊಂಡು ಹಳೆಯ ಮನೆಯತ್ತ ಹೋದಳು. ನಾನು ಯೋಚಿಸಿ ಕುಳಿತುಕೊಂಡೆ, ತಪ್ಪಾಗಿದೆನೋ ಎಂದು. ಕೊನೆಗೆ ಮನಸ್ಸು ಮಾಡಿದಂತೆ ಆ ಕಡೆ ಹೋದೆ. ಅವಳು ಹಳೆಯ ಮನೆಯಲ್ಲಿ ಕಾಯುತ್ತಿದ್ದಳು. ಅಲ್ಲಿ ಸುತ್ತಲೂ ಬೇವಿನ ಮರ ಇತ್ತು. ಒಳಗೆ ಹೋದಾಗ ಅವಳು ಖುಷಿಯಿಂದ ನೋಡಿದಳು. ನಾನು ಹೇಳಿದೆ, ನಾಲ್ಕು ದಿನಗಳಿಂದ ನಿನ್ನ ಬಗ್ಗೆ ಆಲೋಚನೆ ಮಾಡುತ್ತಿದ್ದೆ. ಅವಳು ಹೇಳಿದಳು, ಹಿಂದಿನದನ್ನೆಲ್ಲ ಬಿಡು, ಇವತ್ತು ಶುರು ಮಾಡೋಣ. ಆ ದಿನ ಮಧ್ಯಾಹ್ನ ನಾವು ಹಾಳಾದ ಮನೆಯಲ್ಲಿ ಏಕಾಂತದಲ್ಲಿ ಒಂದಾದೆವು. ಅವಳಿಗೆ ಆ ಕ್ಷಣ ಹೆಚ್ಚು ಸಂತೋಷವಾಯಿತು. ನಂತರ ಸಮಯ ಸಿಕ್ಕಾಗಲೆಲ್ಲ ನಾವು ಅಲ್ಲಿ ಸೇರುತ್ತಿದ್ದೆವು. ಹೀಗೆ ನಾವಿಬ್ಬರೂ ಹತ್ತಿರವಾದೆವು. ಸ್ವಲ್ಪ ದಿನಗಳಲ್ಲಿ ಗಿರಿಜವ್ವ ತಮ್ಮ ಮನೆ ಮಾರಿಯೇ ಮಗಳ ಬಳಿ ಹೋದಳು. ಅವಳು ದೂರವಾದಳು. ಈಗ ನನಗೆ ಆಕೆಯ ನೆನಪು ಮಾತ್ರ ಉಳಿದಿದೆ. ನಾನು ಮಾಡಿದ್ದು ಸರಿಯೋ ತಪ್ಪೋ ಗೊತ್ತಿಲ್ಲ, ಪಶ್ಚಾತ್ತಾಪವಿದೆ. ಆದರೆ ಇದೇ ನನ್ನ ಕತೆ. ಗೆಳೆಯರೇ, ನಿಮಗೆ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.